ಹಿಂದೆ ಬರ್ರೋ.
ಸ್ವಲ್ಪ
ಅಣ್ಣ ಸ್ವಲ್ಪ ಬುದ್ಧಿ.
ಸ್ವಲ್ಪ ಯಾರು ಅಡ್ಡ ಹೋಗ್ಬೇಡಿ.
ಹಾಂ, ಬರ್ರಿ ಮುರಳಿ. ಹಾಂ,
ನಾಲ್ಕೈದು ಫೋಟೋ ಹಾಕಿ ಬಿಟ್ಬಿಟ್ರೆ ಮನೆ.
ಹೌದಾ? ಹಾಂ, ಎಲ್ಲ ಕರೆಕ್ಟಾಗಿ ಹೇಳ್ಬಿಟ್ಟವ್ರು.
ಕರೆಕ್ಟಾಗಿ ಹೇಳೋರು ಎಲ್ಲ.
ಲಿಗಮೆಂಟು ಟೇರ್ ಆಗಿಬಿಟ್ಟಿದೆ. ಅದು ಒಂದು 3-4 ತಿಂಗಳು ಟೈಮ್ ತಗೊಳುತ್ತೆ ಸೆಟ್ ಆಗ್ಬೇಕು.
ಒಟ್ಟು ನಿಧಾನ ನಡೀತಾರೆ.
ಈಗ ಸ್ವಲ್ಪ ವೆಯ್ಟ್.
ವೀಲ್ ಚೇರ್ ಇಟ್ಕೊಳೋದು ಈಗ. ಏನೋ ಬೇಗ ಮಳೆ ಶುರು ಆಗ್ಬಿಟ್ರೆ ಒಳ್ಳೇದು.
ಈಗೇನು ಮಿಡ್ ಏಪ್ರಿಲಿಗೆ ಬರುತ್ತೆ ಅಂತ.
ಮಾನ್ಸೂನ್ ಬೇಗ ಶುರುವಾಗುತ್ತೆ.
ನಾವು ನೆಕ್ಸ್ಟ್ ಮಂತು ಮೇಗೆ ಸ್ವಲ್ಪ ನೀರು ಬಿಡ್ಸೋಕ್ಕೆ ನಮಗೆ ಇದಕ್ಕೆ ಬುಗುರ್ನಹಳ್ಳಿ ಒಂದು ಇದೆ ಈಗ.
ಹೇಮಾವತಿಯಿಂದ ಬಿಡಿಸ್ಬೇಕಲ್ಲಿಂದ, ಇಲ್ದರೆ ಕಷ್ಟ ಆಗ್ಬಿಡ್ತದೆ ಕುಡಿಯೋ ನೀರಿಗೆ.
ಇಲ್ಲ, ಜುಲೈ ತನಕ ಬರುತ್ತೆ ಈಗಿರೋ ನೀರು. ಆದರೂ ಒಂದು ಸ್ವಲ್ಪ ತುಂಬಿಕೊಂಡ್ರೆ ಬೆಟರ್.
ಅದೇನು ಸತಿ ಬಿಡಿಸ್ಬಿಟ್ರೆ ಒಳ್ಳೇದು. ನೀವೇ ಇಲ್ದೇನೆ ಬಿಡಿಸ್ಬೋದು, ಇಬ್ಬರು ಇದ್ದರೆ ಇಬ್ಬರು ಇದ್ದರೆ ಬಿಡಿಸ್ಬೋದು, ಏನು ತೊಂದರೆ ಇಲ್ಲ.
ಹೋದ ಸರಿ ಮೇ ತಿಂಗಳಲ್ಲಿ ಬಿಟ್ಟಿದ್ದು. 2 TMC ಹೋದ ಸರಿ ಬಿಟ್ಟಿತ್ತು ಮೇನಲ್ಲಿ. ಈ ಸರಿ ಒಂದು 15 TMC ಇದೆ ಅಲ್ಲಿ ರಿಸರ್ವಾಯರ್.
ಕೊರಟಗೆರೆ ಮಧುಗಿರಿ ಪರವಾಗಿಲ್ವಾ?
ಪರವಾಗಿಲ್ಲ. ಏನು ಈ ಸರಿ ನಮ್ಮ ಇಡೀ ಜಿಲ್ಲೆನಲ್ಲಿ ಕುಡಿಯೋ ನೀರಿಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದು.
ಎತ್ತಿನೊಳೆ ಬಿಡ್ತೀರಾ ಈ ಸತಿ?
ಬುದ್ಧಿ.
ಎತ್ತಿನೊಳೆ ಬರ್ತದಾ?
ಜೂನ್ಗೆ ಬಹುಶಃ ಅರಸೀಕೆರೆಗೆ ಬರುತ್ತೆ ಈ ಜೂನ್ಗೆ.
ಓ, ಅರಸೀಕೆರೆ.
ಹಾಂ, ನೆಕ್ಸ್ಟ್ ಜೂನ್ಗೆ ನಮಗೆ ಬಂದ್ಬಿಡುತ್ತೆ.
ಅದೆಲ್ಲ ಸ್ವಲ್ಪ ಫಾರೆಸ್ಟ್ ಕಡೆ ಒಂದು ಸ್ವಲ್ಪ ನಿಂತಿದೆ.
ಅದೇ ಅದು ಸ್ವಲ್ಪ ಅದೆಲ್ಲ ನಮ್ಮಲ್ಲಿ ಒಂದು 3 ಕಡೆ ಒಂದು ಸ್ವಲ್ಪ ಸ್ವಲ್ಪ ಫಾರೆಸ್ಟ್ ಏರಿಯಾನಲ್ಲಿ ಪ್ರಾಬ್ಲಮ್ ಇದೆ. ಅದು ಸಾಲ್ವ್ ಆಗಿದ್ರೆ ನೆಕ್ಸ್ಟ್ ಜೂನ್.
ಏನು ತಿಪ್ಕೊಂಡಳ್ಳಿ ಬಿಡ್ತೀರಾ ತಗೊಂಡೋಗಿ?
ಇಲ್ಲ ಬುದ್ಧಿ, ಅದು ಸುಮ್ಮನೆ ಅದು ಏನೋ ಇದಕ್ಕೆ ಹಾಕ್ತಾರೆ ಅಷ್ಟೇ, ನಮಗೆ ಸಾಲದಿಲ್ಲ.
ಮತ್ತು ಪೈಪ್ ಹಾಕೋರೆಲ್ಲ ಪೈಪ್ ಹಾಕ್ತಾರ ಆ ಕಡೆಗೆಲ್ಲ. ಹ್ಞೂ,
ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಲ್ಲ.
ಆ ಕಡೆಗೆ ತಗೊಂಡೋಗ್ಬೇಕು ಬಿಡಿ, ಅಲ್ಲೆಲ್ಲ ಹಿಂದುಳಿದ ಪ್ರದೇಶ.
ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಮೇಯ್ನಾಗಿ ತೊಗೊಂಡೋಗ್ಬೇಕು.
ಅಲ್ಲಪ್ಪನವ್ರೆ ಕೂತ್ಕೊಳ್ಳಿ. ಯಾಕೆ ಅಲ್ಲಪ್ಪನವ್ರೆ ಕೂತ್ಕೊಳ್ಳಿ.
ಇರಲಿ ಇರಲಿ ಸರ್.
ಅಲ್ಲಪ್ಪ ಯಾಕೆ
ಬರುತ್ತೆ, ಮಧುಗಿರಿಗೆ ಬರುತ್ತೆ ಸರ್, ಕೊರಟಗೆರೆ ಕಡಿಮೆ. ಪಾವಗಡಕ್ಕೆ ಬಂದ್ಬಿಡ್ತು, ಬಂದಿದೆ ಆಗಲ್ಲ ಆಲ್ರೆಡಿ.
ಪಾವಗಡಕ್ಕೆ ಬರುತ್ತೆ, ಪಾವಗಡಕ್ಕೆ ಬಂದ್ಬಿಡುತ್ತೆ.
ಈಗ ಅದೊಂದು ಪ್ರಾಜೆಕ್ಟ್ 2300 ಕೋಟಿ ಉದ್ಘಾಟನೆ ಮಾಡಬೇಕು.
ಅದೊಂದು ಮಾಡಿಸ್ಬಿಡಿ ಬೇಗ.
ಅದೇ ಈಗ CM time ತೊಗೊಳಕ್ಕೆ ಇದು ಮಾಡ್ತಾಯಿದ್ವಿ ನಾವು. ಹೋದ ಸರಿ ಕೊಟ್ಟಿದ್ರು ಹೋದ ತಿಂಗಳು, ಅದೇ ನಾವು ಸ್ವಲ್ಪ ಇವು ಡಿಸ್ಟ್ರಿಬ್ಯೂಟ್ರಿ ಆಗಬೇಕು, ಅದಾದಮೇಲೆ ಮಾಡೋಣ ಅಂದರು.
ಈಗ ನೀರು ಬರ್ತಾೈತೆ
ಹಾಂ, ಈಗ ಬರ್ತಾ ಇದೆ. ಪ್ರಭು, ಇನ್ನೆಷ್ಟು ಹಳ್ಳಿಗಳಿದೆ ಅದು ಪಾವಗಡದ್ದು?
ಯಾವ್ದು ಪಾವಗಡದ್ದು? ಈಗ 355 ಹಳ್ಳಿ ಸ್ವಾಮಿ.
ಹ್ಞೂ,
ಅದರಲ್ಲಿ ಒಂದು 280 ಹಳ್ಳಿ ಈಗ ನೀರು ಹೋಗ್ತಾ ಇದೆ.
ಕೆರೆಗೆ ನೀರು ತುಂಬ್ತಾ ಇದ್ದೀರಾ?
ಇಲ್ಲ ಇಲ್ಲ, ಮನೆ ಮನೆಗೆ ನೀರು ಹೋಗ್ತಾ ಇದೆ.
ಅದು ನೇರವಾಗಿ ಹೆಂಗೆ ಪೈಪ್ನ
ಝೋನಲ್ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅಂತ ಒಂದು 15 ಕಡೆ ಮಾಡ್ಕೊಂಡಿದ್ವಿ. ಭಾಳ ದೊಡ್ಡ ದೊಡ್ಡ ಜಲಾಗಾರಗಳು, 10 ಲಕ್ಷ ಲೀಟ್ರು, 20 ಲಕ್ಷ ಲೀಟ್ರ್ ಕೆಪಾಸಿಟಿ.
ಅಲ್ಲಿಂದ
ಸೊ ಆ ರಿಸರ್ವಾಯರಿಂದ
ಅಲ್ಲಿ ಮನೆಗಳಿಗೆ
ಆಲ್ಮೋಸ್ಟ್ 200 350 ಟ್ಯಾಂಕ್ಗಳು ಮಾಡಿದ್ವಿ. OHT, over head tanks ಎಲ್ಲ ಟ್ಯಾಂಕ್ಗಳಿಗೆ ಅಲ್ಲಿಂದ ತುಂಬ್ತಾರೆ ಟ್ಯಾಂಕ್ಗಳು.
ಭಾಳ ದೊಡ್ಡ ಪ್ರಾಜೆಕ್ಟ್ ಬುದ್ಧಿ.
ಹಾಂ, ಒಳ್ಳೇದಾಯ್ತು. ನೀರಿನ ಸಮಸ್ಯೆ ಬಗೆಹರಿದ್ಬಿಡ್ತಲ್ಲ.
ದಾರಿನಲ್ಲಿ ಕೂಡ್ಲಿಗಿ ಅಲ್ಲೆಲ್ಲ ಅವ್ರಿಗೂ ನೀರು ಬರ್ತಾ ಇದೆ.
ಚಳ್ಳಕೆರೆ,
ಚಳ್ಳಕೆರೆ, ಕೂಡ್ಲಿಗಿ,
ಕೂಡ್ಲಿಗಿ, ಬಳ್ಳಾರಿ
ಮೊಳಕಾಲ್ಮೂರು, 4 ತಾಲೂಕು.
ಮೊಳಕಾಲ್ಮೂರು, ಆ ದಾರಿಯಲ್ಲಿ ಬರುತ್ತಲ್ಲ.
ಎಲ್ಲ ಬರೋರಿಗೆಲ್ಲ ಯಾಕಂದ್ರೆ
ಹಾಂ, very big project, very big project.
ಒಳ್ಳೆ ಆಯಿತು, ತುಂಬ ಅನುಕೂಲ ಆಯ್ತಲ್ಲ.
ಏನೆಲ್ಲ ಡ್ರೈ ಏರಿಯಾ ಇದು. ನಾವು ಈ ಕಡೆಯಿಂದನೂ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದೀವಿ. ಪರಿಗಿ ಕಡೆಯಿಂದ ಕೃಷ್ಣ ನೀರು ಬರ್ತಾ ಇದೆಯಲ್ಲ, ಆ ಪರಿಗಿಗೆಲ್ಲ ಬಂದ್ಬಿಟ್ಟಿದೆ ಆಲ್ರೆಡಿ.
ಆಂಧ್ರನದು
ಕೃಷ್ಣ ನದಿ ನೀರು ಅದರಿಂದ ಬಂದಿದೆ. ಅದನ್ನು ಸ್ವಲ್ಪ ನಾವು ಒಪ್ಪಂದ ಮಾಡಿಕೊಂಡ್ರೆ, ಕುಡಿಯೋಕೆ ಕೊಟ್ಟರೆ ನಮಗೆ ಪಾವಗಡ ಪೂರ್ತಿ ನೀರಾವರಿ ಆಗುತ್ತೆ,
ಕುಡಿಯೋ ನೀರು ಕೊಡಿ ಅಂತ ಕೇಳ್ಬೋದು. ಶಾಶ್ವತವಾದ ಕೆಲಸ ಅಲ್ಲ.
ಶಾಶ್ವತ. ನಮಗೆ ಈಗ ಕೊರಟಗೆರೆಯಲ್ಲಿ ಸುಮಾರು 69 ಕೆರೆ ತುಂಬೋದಕ್ಕೆ ಆಗಿದೆ, ಅಪ್ರೂವ್ ಆಗಿದೆ. ಈ ಕೆಲಸ ಶುರು ಮಾಡ್ತೀವಿ ಈ ತಿಂಗಳು 19ನೇ ತಾರೀಕಲ್ಲ,
ಯಾವುದು ಹೇಮಾವತಿ
19ಕ್ಕೆ ಸರ್, 19.
19ಕ್ಕೆ ಪ್ರೋಗ್ರಾಮ್ ಇಟ್ಟು
ಇದೆಯಾ?
ಎತ್ತಿನೊಳೆ.
ಎತ್ತಿನೊಳೆನಾ?
ಎತ್ತಿನೊಳೆ ಬುದ್ಧಿ.
ಅಷ್ಟೊತ್ತಿಗೆ ಕೆಲಸ ಶುರು ಮಾಡ್ಕೊಂಡು ನೀರು ಬರೋದಕ್ಕೆಲ್ಲ
ಹಾಂ, ಅದಕ್ಕೆ 19ನೇ ತಾರೀಕು ಕೆಲಸ ಪ್ರಾರಂಭ ಮಾಡ್ತೀವಿ.
ಶುರು ಮಾಡು. ರೈತರಿಗೆ ನೀರೊಂದು ಇದ್ಬಿಟ್ರೆ ಏನು ಕೇಳ,
ಏನು ಕೇಳಲ್ಲ ಅವರು. ಸಾಲ ಕಟ್ಟ್ರಿ ಅಂದರೆ ಅವರ ಮೊದಲೇ ಕಟ್ಬಿಡ್ತಾರೆ.
ಸ್ವಲ್ಪ ಬೆಳೆ ಬೆಲೆ ಇದೊಂದು ನೀರು.
ಸ್ವಲ್ಪ ನಡೀರಿ ನೀವು.